ಯಾರು ಟೂ ಮೆಂಬರ್ಸ್ ಲೈವ್ಗೆ ಜಾಯ್ನ್ ಆಗಿದ್ದೀರಾ? ಬೇಗ ಬೇಗ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ನೋಡಿ, ಮಕ್ಕಳಿದ್ರೆ ಇದೇ ಅವಸ್ಥೆ. ನಾನು ಹಾಕಿರೋ ಐಲೈನರ್ನು ನನ್ನ ಮಗಳು ಸಿರಿ ಹೋಗಿಸ್ಬಿಟ್ಟಿದ್ದಾಳೆ ನೋಡಿ. ನೋ ನೋ ಮಗಳು, ನೋ ಮಗಳು, ನೋ ಮಗಳು. ನಿಮಗೆ ಗ್ಲಾ ನನ್ನ ಮಗ ಆಟ ಆಡ್ತಿದ್ದ ಎಷ್ಟೊತ್ತವರೆಗೂ ಎಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟ. ನಾವು ಯಾರು ಸಾಗರ್ ಕೆ ಅವರು ಕಮೆಂಟ್ ಹಾಕಿದ್ರು, ನಾವು ಹಾಗೆ ಸುಮ್ಮನೆ ಬಂದಿದ್ದೀವಿ ನಿಮ್ಮ ಲೈವಲ್ಲಿ. ಹೌದಾ ಹೌದಾ, ಬಂದಿದ್ದಕ್ಕೆ thanks, like ಕೊಟ್ಬಿಟ್ಟು ಹೋಗಿ. ಇನ್ ಕೇಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಲೋ ಅಂತಿದ್ದೀರಾ, ಹಲೋ ಹಲೋ, ಊಟ ಆಯಿತಾ?
ಅಮ್ಮ ಅಮ್ಮ ಯಾರಿಗೂ ಫೋನ್ ಬೇಕಂತ ಊರಿಗೆ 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 ಊರಿದಲ್ಲ ಹಾಕೋದು.
ಯಾರಿಗೆ? ಏ, ಏ, ಬಿಡು. ಯಾರು?
ಇವನು ನಾನು ಹಾಕಿದಲ್ಲ ಅಂತ.
ಎಲ್ಲಿ ಕೇಳ್ತೀನಿ ಇರು ನಾನು ಒಂದು ನಿಮಿಷ.
ಫೋನ್ ಬೇಕಿತ್ತಾ? ಫೋನ್ ಕೇಳಿದ್ರಾ? ಅವ್ನು ನನ್ನ ಹತ್ರ ಫೋನ್ ಕೇಳ್ತಿದ್ದಾನೆ, ಫೋನ್ ಬೇಕಿತ್ತಂತೆ ಅಂತ. ಅಲ್ಲಂತೆ ಕಣಪ್ಪ, ಅಲ್ಲಂತೆ ಮೇಲೆ. ಸಬ್ಸ್ಕ್ರೈಬ್ ಮಾಡಿದ್ದೆ ಅಂತ ನೋಟಿಫಿಕೇಶನ್ ಬಂತು. ಹೌದಾ? ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇಮ್ರಾನ್, ಎಲ್ಲಿ ಹೋಗ್ತಿದ್ದೀರಾ ನೀವು? ಅಪ್ಪು, ಇಬ್ರು ನಿಮ್ಮ ಮಕ್ಳ? ಹೌದು ಹೌದು, ಇಬ್ರು ನನ್ನ ಮಕ್ಕಳೇ. ನೋಡಿ, ಅವಲ ಇದೆ ಅವತಾರ. ಬನ್ನಿ ಬನ್ನಿ, ಎಲ್ಲ ಮೆಸೇಜ್ ಹಾಕಿ, ಮೆಸೇಜ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೋಟು, ಇಬ್ರಾಹಿಂ ಮಿಲ್ಕ್ ಮಿಲ್ಕ್ ಅಂತಿದ್ದೀರಾ, ಏನೋ ನಂಗೆ ಅರ್ಥ ಆಗಲಿಲ್ಲ. ಯಶವಂತ್ ಯಶ್ ಲೈಕ್ ಕೊಟ್ಟೆ, thank you thank you. Pratap ಅವ್ರು ಬಂದರು, ಹಾಯ್ ತೇಜು ಅಂತಿದ್ದೀರಾ. ಹಲೋ ಹಲೋ, ಹೇಗಿದ್ದೀಯಾ ಪ್ರತಾಪ್, ಹೇಗಿದ್ದೀಯಾ? ಯಶವಂತ್ ಅವರೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Fourteen members. ಊಟ ಆಯಿತಾ? ಆಯಿತು ಆಯಿತು ಬ್ರದರ್, ಆಯಿತು ಆಯಿತು, ನಿಮ್ದಾಯ್ತಾ? ಫೋರ್ಟೀನ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಪ್ಲೀಸ್ ಬೇಗ ಬೇಗ ಕಮೆಂಟ್ ಹಾಕಿ. ಹಾಗೆ ಸುಮ್ಮನೆ ಲೈವ್ ನೋಡ್ತಾ ಕೂರಬೇಡಿ, ಕಮೆಂಟ್ ಹಾಕಿ. ಯಾವಾಗಲೂ ಸಬ್ಬಾಗಿದ್ದೀನಿ, ನೀವು ಸಬ್ಬಾಗಿದೆಯಾ ನನಗೆ? ಹೌದು ಹೌದು, ಆಗಿರ್ಬೋದೇನೋ, ಬ್ಲೂ ಕೊಡ್ತೀನಿ ನಿಮಗೆ. ತರ್ಟಿ ಸಿಕ್ಸ್ ಮೆಂಬರ್ಸ್ ಇದ್ದೀರಾ, ತರ್ಟಿ ಸಿಕ್ಸ್ ಮೆಂಬರ್ ಇದೆಯಾ? ಪ್ಲೀಸ್ ಬೇಗ ಬೇಗ ಕಮೆಂಟ್ ಹಾಕಿ. ಹಿಮ್ರಾಮ್ ಫ್ರಮ್ ಮೈಸೂರು, ಮೈಸೂರು. ಜಯದೇವ್ ಸಿಂಗ್ ಗಾಯ್ ಅಂತಿದ್ದಾರೆ. I don't know, I don't know your language brother. Ramesh Ramesh ಅವರು ಹಾಯ್ ಅಂತಿದ್ದಾರೆ. ಹಲೋ ಹಲೋ, ಪ್ಲೀಸ್ ಹೊಸ್ದಾಗಿ ಯಾರೆಲ್ಲ ಬಂದಿದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
On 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 channel activity. Indian army lover. ಮೈಸೂರಲ್ಲಿ ಎಲ್ಲಿ? ಮೈಸೂರಲ್ಲಿ ನಮ್ಮದು ಮೈಸೂರೇನೆ. ಪಾಪು ಏನಿವತ್ತು ಸೈಲೆಂಟು? ಹೌದು ಹೌದು, ಹೊರ್ಗಡೆ ಕೂತಿದ್ದಾಳೆಲ್ಲ, ಅದಕ್ಕೆ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಕ್ಲಿಯರ್ ಇಲ್ಲ ಲೈವ್. ಹೌದಾ? ನನಗೆ ಅಷ್ಟು ಗೊತ್ತಾಗ್ತಿಲ್ವಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇರ್ಬೋದು. Like done, thank you, thank you so much Pratap, thank you so much. ನನ್ನ ಮಗಳು ಏನಕ್ಕೆ ಇವಾಗ ಸೈಲೆಂಟಾಗಿ ಕೂತಿದ್ದಾಳೆ ಅಂತಂದರೆ, ನನ್ನ ಮಗ ಇಷ್ಟೆಲ್ಲ ಆಟ ಸಾಮಾನು ಬಿಟ್ಟು ಹೋಗಿದ್ದಾನೆ, ಅದಕ್ಕೆ ಅವಳು ಸೈಲೆಂಟಾಗಿ ಕೂತಿದ್ದಾಳೆ. ತಗೋಪ, ತಗೋ ತಗೋ, ಇಟ್ಕೋ ಇದನ್ನ, ಗ್ಲಾಸ್ ತಗೋ. ಯಾರೆಲ್ಲ ಪ್ಲೀಸ್ ಹೊಸ್ದಾಗಿ ಬಂದಿದ್ದೀರ ಲೈವ್ಗೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೈವ್ ಜಿನೂ ಸಿಗ್ತಿದೆ ಎಲ್ಲ. ಪ್ಲೀಸ್ ಸೈಡಲ್ಲಿರೋರೆಲ್ಲ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಸೈಡಲ್ಲಿರೋರೆಲ್ಲ ಕಮೆಂಟ್ ಹಾಕಿ. ಏಯ್ಟ್ ಮೆಂಬರ್ಸ್ ಇದ್ದೀರಾ, ಬೇಗ ಕಮೆಂಟ್ ಹಾಕ್ರಪ್ಪೋ. ಫೋನ್ ಕರೆಕ್ಟಾಗಿ ಇಟ್ಕೊಳ್ಳಿ. ಫೋನ್ ಕರೆಕ್ಟಾಗಿ ಇಟ್ಕೋತಿರೋದು. ನಾ ಅದರಲ್ಲೂ ಹೊರ್ಗಡೆ ಇದ್ದೀನಿ, ನೆಟ್ವರ್ಕ್ ಸಿಗ್ತಿರ್ಬೇಕಲ್ಲ. ನೆಟ್ವರ್ಕ್ ಸಿಗದೆ ಇರೋದಕ್ಕೆ ಚಾನ್ಸೇ ಇಲ್ಲ. ಸಿರಿ, ಎಷ್ಟು ಸಲ ಬೀಳಿಸ್ತೀರ ನೀವು? ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಪಾಪು ನೇಮ್ ಏನು? ಪಾಪು ನೇಮು ಸಿರಿ, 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 ಸಿರಿ. ಯಾಕೆ ಅವಾಗಲೇ ಇದ್ದ ಆ ಸೈಡ್ ಈ ಸೈಡ್ ಮಾಡ್ತೀಯ ಮತ್ತೆ? ಅಯ್ಯೋ, ಇವಳು ಆಟ ಆಡ್ತಿದ್ದಾಳೆಲ್ಲ, ಅವಳು ಹಿಂಗೆ ಬಂದಾಗ ನಾನು ಹಿಂಗೆ ಇಟ್ಕೊಳ್ಳೋದು ಫೋನು, ಅವಳು ಈ ಥರ ಬಂದಾಗ ನಾನು ಈ ಥರ ಇಟ್ಕೊಳ್ಳೋದು ಅಷ್ಟೇ ಫೋನ್ನ. Okay okay okay. Shreyas hi, busy ಇದ್ದೀರಾ? ಇಲ್ಲ, ಫ್ರೀ ಇದ್ದೀನಿ.
ಏಯ್ಟ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಕಮೆಂಟ್ ಆಗಿ. ಊಟ ಆಯ್ತಾ ನಿಮ್ಮದು? ಎಸ್ ಎಸ್, ನಂದು ಊಟ ಆಯಿತು, ನಿಮ್ದು ಆಯ್ತಾ?
ಅಮ್ಮ ಮನೆಗೆ ಹೋಗಿದೆ. ಭೂಮಿ ಕಕ್ಕ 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 ಮೇಲೆ.
ನೋಡಿ, ಇವನೇ ಇವನೇ ನನ್ನ ತೀಟ್ಲೇ ಮಗ ಪ್ರತಾಪ್.
ಅಮ್ಮ.
ಈ ಲೈವಲ್ಲಿ ಇದ್ರೆ ನೋಡ್ಕಪ್ಪ, ನಿಮ್ಮ ಬಾಸ್ ಕೇಳ್ತಿದ್ದಲ್ಲ. ಪಾಪು ಚಾಕ್ಲೇಟ್ ತಕ್ಕೊಳ್ಳೋ, ಏನೂ ಅರ್ಥ ಆಗ್ಲಿಲ್ಲ. ಏನು ಆಟ ಸಾಮಾನೆಲ್ಲ ಎತ್ಕೊಂಡು ಹೋಗ್ತಿದ್ದೀರಾ? ಆಟ ಆಡ್ತಾಳೆ ಬಿಡಿ ಸಿರಿ. ಅಪ್ಪು ಆಟ ಆಡ್ತಾ.
ಹ್ಮ್ ಹ್ಮ್
ಅದು ಲಾಲಿಪಾಪ್ದಿತ್ತಲ್ಲ, ಅದೆಲ್ಲಿ ಕೊಡು, ಅದನ್ನಾರು ಇಟ್ಕೋತಾಳೆ.
ಇಲ್ಲಯ್ಯ. ಅಮ್ಮ, ಇಲ್ಲೊಂದು ಲಾಲಿಪಾಪ್.
ತಗೊಮ್ಮ. ಆಲ್ರೆಡಿ ರೆಡ್ ಕಲರ್ದು ಬೌಲ್ ಹಾಳಾಗೈತೆ, ಮತ್ತೆ ಏನು ಹಾಳು ಮಾಡ್ಕೊ ಬರ್ತೀಯೋ ಗೊತ್ತಿಲ್ಲ.
ಹ್ಮ್
ಪಾಪು ಚಾಕ್ಲೇಟ್ ತಕೊಳ್ಳು ಅಂತಾನ? ಇಲ್ಲ ಇಲ್ಲ, ಚಾಕ್ಲೇಟ್ ಏನು ತಿನ್ನೋದಿಲ್ಲ ಅವಳು. ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು
ಹ್ಮ್
ಅಪ್ಪು?
ಹ್ಮ್
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಎಲ್ಗೂ ಇಲ್ಲ. ಎಲ್ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ.
ನೋಡಿ, ಇವನು ಬಾಯಿ, ಬಟ್ ಗರ್ಲ್ಸ್ ಆಡ ಆಟ ಆಡ್ತಾನೆ ಇವನು.
ಅಮ್ಮ, ಎದ್ದಳು ಎದ್ದಳು ಅಮ್ಮ.
ಅಷ್ಟೇನೆ, ಅಲ್ಲಿ ಏನು ಇಲ್ಲ. ಇಲ್ಲ ಮಗ, ಅಲ್ಲಿ. ಪಾಪು ಏನು ತಿನ್ನುತ್ತೆ ಅವಳು? ರೈಸು, ರೈಸ್ ಪ್ಯೂರಿ, ಆಮೇಲೆ ಸರ್ಲ್ಯಾಕು ಮತ್ತು ರಾಗಿ ಸರಿ ಅಷ್ಟೇ ತಿನ್ನೋದು ಅವಳು.
ಹ್ಮ್ ಫೋನು ಕೇಳಿದ್ದು ನಾನು.
ಅಲ್ಲೇ ಇದೆಯಲ್ಲ ನಿಮ್ಮ ಸ್ಪೂನು.
ಹ್ಮ್ ಫೋನ್ ಫೋನ್ ಇಲ್ಲ.
ಹಾಳು ಮಾಡ್ಕೊಂಬಂದ್ರೆ ಕೊಡ್ತೀನಿ ಏಟ. ಬೇಗ ಬೇಗ ಕಮೆಂಟ್ ಹಾಕಿ, ಮತ್ತೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀನೇನು ತಿಂತೀಯ ಮತ್ತೆ ಊಟನ? ನಾನು ಎಲ್ಲ ತಿಂತೀನಿ, ಏನು ತಿನ್ನಲ್ಲ, ಎಲ್ಲ ತಿಂತೀವಿ ನಾವು. ಹ್ಞೂ ಹ್ಞೂ ಅಲ್ಲ ಶಿರಿ, ನಾವೆಲ್ಲ ಊಟ ತಿಂತೀವಿ. ನೀವೇನು ತಿಂತೀರ ಅದನ್ನೇ ನಾವು ತಿನ್ನೋದು. ಅಯ್ಯೋ, ಬಿದ್ದೋಗಿದ್ಲು ನಮ್ಮ ಸಿರಿ ಈಗ. ಫೋರ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಕಮೆಂಟ್ ಆಗಿ. ಎಲ್ಲಿ ಕೊಡ್ತೀನಿ ಬಿಡಿ. ಪಾಪು ನೇಮ್ ಸಿರಿ. ಸಿರಿ ಐಫೋನ್ ಸಿರಿನಾ? ಹೌದು ಹೌದು, ಐಫೋನ್ ಸಿರಿ. ಸಿರಿ ನೋವಾಗುತ್ತೆ ಹಂಗೆ ಹೊಡ್ಕೊಂಡ್ರೆ. ಐಫೋನಲ್ಲಿ ಸಿರಿ ಅಂತ ಆ್ಯಪ್ ಬರುತ್ತೆ ಅಲ್ವಾ, ಅದ ಅಂತ ಕೇಳಿದ್ದು ಅಷ್ಟೆ. ಹೌದು ಹೌದು, ಅವಳು ಐಫೋನ್ ಸಿರಿನೇ. Nice name yeah, thank you thank you. Luck ಏನು what Lakshay, ಅದೇನು ಟಿ ಟಿ ಎಫ್ ಯು ಅಂತ ಕಳಿಸಿದ್ದೀರಾ, ಗೊತ್ತಾಗ್ತಿಲ್ಲ. ಹೊಸದಾಗಿ ನನ್ನ ಲೈವ್ಗೆ ಬಂದಿರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಕೊಡಿ. ಬೀಳಿಸ್ತೀಯ ಸಿರಿಮಾ? ಹ್ಞೂ ತಗೊಳ್ಳಿ. ಟ್ವೆಂಟಿ ಸೆವೆನ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಪ್ಲೀಸ್ ಎಲ್ಲ please subscribe my channel and give me like.
Laksha, I don't know, I don't know your chatting. Ayyappa Ayyappa Ayyappa. Sixteen members ಇದ್ದೀರಾ, ಪ್ಲೀಸ್ ಬೇಗ ಬೇಗ ಕಮೆಂಟ್ ಹಾಕ್ರಪ್ಪೋ. ಯಾವ ಊರು ನಿಮ್ಮದು? ನಮ್ಮದು ಮೈಸೂರು, ಮೈಸೂರು, ಮೈಸೂರು. ಹೈಡಲ್ಲಿರೋರೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ and subscribe my channel. D D D ಕೊಟ್ಟೆ ಕೊಟ್ಟೆ ಕೊಟ್ಟೆ, ಒಂದು ನಿಮಿಷ ಕೊಡ್ತೀನಿ ನಾನೇನು ಸುಮ್ಮನೆ. ಓಕೆ, ನಿಮ್ಮದೇ ಊರು ಯಶವಂತ್ ಅವರೇ? ನಿಮ್ಮದೇ ಊರು? ಮೈಸೂರು ಹತ್ರ ಯಾವ ಊರು ಅಂತ ಹೇಳಿ. ನಮ್ಮದು ಮೈಸೂರೇನೆ. ಸಿರಿ, ಓ ಬೀಳ್ಸದೆ ಎತ್ಕೊಳ್ಳೋದು. ಆ, ಓ ಆಯ್ತು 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 ಆಯ್ತು. ಯಾಕೆ ನಗ್ತಿದ್ದೀರಾ? Do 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 do. ಅಯ್ಯಪ್ಪ ದೇವ್ರೆ, ಇವಳು ಕಟ್ಕೊಂಡು ಆಗೋದಿಲ್ಲ ಕಣಪ್ಪ.
ಜೋಕಾಲಿ ಒಳಗಡೆ ಹಾಕಿ ಪಾಪುನ. ಅವಳು ನಿದ್ದೆ ಬಂದಾಗ ಮಾತ್ರ ಜೋಕಾಲಿ ಒಳಗಡೆ ಮಲ್ಕೊಳ್ಳೋದು. ನಿದ್ದೆ ಬಂದಿಲ್ಲ ಅಂದರೆ ಅವಳು ಜೋಕಾಲಿ ಒಳಗಡೆ ಮಲಗೋದೇ ಇಲ್ಲ. ಅವಳು ಜಸ್ಟ್ ಇವಾಗ ಎದ್ದಿರೋದು. ಅವಳು ಇನ್ನೂ ಒನ್ ಅವರ್ ಬೇಕು ಮಲ್ಕೊಳ್ಳೋಕ್ಕೆ. ಟೂ ಮೆಂಬರ್ಸ್ ಇದ್ದೀರಾ. Support support, thank you thank you so much Yashwant ಅವರೇ, thanks a lot. ಯಾರೂ ಇಲ್ಲ ಲೈವಲ್ಲಿ ಯಾಕೋ? ಹೌದು ಹೌದು, ನಮ್ಮ ಲೈವ್ ಹಾಗೇನೆ, ಯಾರೂ ಬರೋದಿಲ್ಲ. ಏನೋ ಇಡಕ್ಕೆ ಟ್ರೈ ಮಾಡಿದ್ರೆ ಅದು ಕೂತ್ಕೊಳ್ಳೋದಿಲ್ಲ ಅನ್ನತ್ತೆ. ಹ್ಞೂ, ಅದು ಯಾಕೋ ಕರೆಕ್ಟಾಗಿ ಕೂರ್. ಒಂದು ಹತ್ತಿರ ಇರಿ ಅಂದರೆ ಬೀಳುತ್ತೆ ಬೀಳುತ್ತೆ. ನಮ್ಮದು ಮೈಸೂರು, ಅದಕ್ಕೆ ಕೇಳಿದ್ದು ಮೈಸೂರು ಹತ್ರ ಯಾವ ಊರು ಅಂತ. ನಮ್ದು ಮೈಸೂರಲ್ಲೇ, ನಮ್ದು ಹಂಗೆ ಅಕ್ಕಪಕ್ಕ ಅಕ್ಕಪಕ್ಕ ನಮ್ಮದು ಅಕ್ಕಪಕ್ಕ. ಹೀಗೆ ಅಕ್ಕಪಕ್ಕ. ಹೌದು ಹೌದು, ಹೇಗೆ ಅಕ್ಕಪಕ್ಕ ಅಂತನ? ಹಾಂ, ನಮ್ಮದು ತುಂಬ ಮೈಸೂರಿಂದ ಒನ್ ಅವರ್ ಜರ್ನಿ ನಮ್ಮದು. ಕೆ ಆರ್ ನಗರ ನಮ್ಮದು, ಕೆ ಆರ್ ನಗರ. ಇನ್ಸ್ಟಾದಲ್ಲಿ ಇದ್ದೀರಾ ನೀವು? ಹೌದು ಹೌದು. Okay okay okay.
Purnima hi hi hi. ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಾ ಅಕ್ಕ? ಊಟ ಆಯಿತು ಆಯಿತು, ನಿಮ್ದಾಯ್ತಾ? ಯಾರೂ ಇಲ್ಲ ಲೈವಲ್ಲಿ, ಏನು ಮಾಡೋದು ಇವಾಗ? ಯಾರೂ ಇರೋದಿಲ್ಲ ನಮ್ಮ ಲೈವಲ್ಲಿ, ಯಾರೂ ಇರೋದಿಲ್ಲ. ಅಕ್ಕ ಡನ್, ಲೈಕ್ ಡನ್ ಅಂತಿದ್ದೀರಾ, thank you so much. ಊಟನೂ ಹೌದಾ? ಸೋಮು ಸವದತ್ತಿ ಹೌದಾ? ಹೌದು. ಹಾಯ್ ಬ್ರದರ್, ಎಲ್ಲಿ ಕಾಣೆ ಆಗ್ಬಿಟ್ಟಿದ್ದೀರಲ್ಲ ತುಂಬ ದಿನದಿಂದ. Super super, thank you thank you so much. Thank you thank you brother, thank you thank you. ಇರಮ್ಮ, ನೀವು ಯಾರ ಲೈವ್ಗೂ ಹೋಗಲ್ವಾ? ನನಗೆ ನಾನು ಜಾಸ್ತಿ ಯಾರ ಲೈವ್ಗೂ ಹೋಗೋದಿಲ್ಲ, because ನನ್ನ ನನಗೆ ಪಾಪು ನೋಡ್ಕೊಳ್ಳೋದೇ ಸ್ವಲ್ಪ ಟೈಮ್ ಆಗಿಬಿಡುತ್ತೆ, ಮನೆ ಕೆಲಸ ಅದು ಇದು ಅಂತ ನಾನು ಜಾಸ್ತಿ ಲೈವು ಬರೋದಿಲ್ಲ ಇತ್ತೀಚೆಗೆ. ಅಕ್ಕ ಲೈವ್ ಚಿಕ್ಕ ಮಕ್ಕಳನ್ನು ತೋರಿಸ್ಬೋದು, ಯೂಟ್ಯೂಬ್ ರೂಲ್ಸ್ ಇದೆ. ಓ ಹೌದಾ, ನನಗೆ ಗೊತ್ತಿರಲಿಲ್ಲ ಬ್ರದರ್,
ಅಮ್ಮ, ಯಾರು ಮಾಡಿದ್ದು? ಯಾರು ಮಾಡಿದ್ದು ಅಮ್ಮ?
ಅದಕ್ಕೆ ಲೈವ್ಗೆ ಯಾರೂ ಬರ್ತಿಲ್ಲ. ಹೌದು ಹೌದು, ಬಿಡಪ್ಪ, ಅದನ್ನೆಲ್ಲ ಹಂಗೆ ಮಾಡಬಾರ್ದು.
ನಮ್ಮ ನಾನು ನಂಗೆ ಫೋಟೋ ತಕೋ.
ಹ್ಞೂ
ತಾರು ತಾರು.
ಆಟ ಸಾಮಾನು ಎಲ್ಲಿ ನಿಮ್ಮದು?
ಎಲ್ಲ ನನಗೆ
ತಗೊಬರೋಗಿ.
ಬೇಡ.
ಚಿಕ್ಕ ಮಕ್ಕಳನ್ನ ಲೈವಲ್ಲಿ ನೋಡಿಸ್ಬಾರ್ದು. ಹೌದಾ? ನನಗೆ ಗೊತ್ತಿಲ್ಲಿರಲಿಲ್ಲ, ಗೊತ್ತೇ ಇರಲಿಲ್ಲ ನನಗೆ. Thank you, thank you brother for your wonderful support. ಎಲ್ಲ ತಗೊಂಡೋಗು, ಮನೇಲಿ ಏನೈತೆ ಎಲ್ಲ ತಗೊಂಡೋಗು. ನಾನು ನಿಮ್ಮ ಜೊತೆ ಮಾತಾಡಿಕೊಂಡು ಮರ್ತೋಯ್ತು ನೋ. ಹೌದಾ? ನನಗದ್ರ ಬಗ್ಗೆ ಗೊತ್ತಿರಲಿಲ್ಲ. ನಾನೆಲ್ಲೋ ಚಿಕ್ಕ ಮಕ್ಕಳು ತೋರಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಅದೇ ರೂಲ್ಸ್ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಬಾಯ್ ಅಕ್ಕ ಅಂತಿದ್ದಾರೆ. ಬಾಯ್ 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 ತಮ್ಮ, ಬಾಯ್. ನಾನು ಇನ್ನೇನು ಇನ್ ಟೂ ಮಿನಿಟ್ಸಲ್ಲಿ ಎಂಡ್ ಮಾಡ್ತೀನಿ, ಲೈವ್ ಎಂಡ್ ಮಾಡ್ತೀನಿ. ತರ್ಟಿ ಮಿನಿಟ್ಸ್ ಆಗುತ್ತೆ ನಂದು. ಇನ್ ಟೆನ್ ಸೆಕೆಂಡ್ಸಲ್ಲಿ ನಾನು ಲೈವ್ ಎಂಡ್ ಮಾಡ್ತೀನಿ.